ಶಾಸಕರಲ್ಲೊಬ್ಬರಾದಂಥ ಮಾಲೂರಿನ ವಿಧಾನಸಭಾ ಸದಸ್ಯರಾದಂಥ ನಂಜೇಗೌಡರು ಮತ್ತು ಕೋಲಾರ ಚಿಕ್ಕಬಳ್ಳಾಪುರ ವಿಧಾನ ಪರಿಷತ್ತಿನ ಸದಸ್ಯರಾದಂಥ.
ವಿರೋಧ ಪಕ್ಷದವರು ನಮ್ಮ ನಾಯಕರ ಬಗ್ಗೆ ಮಾತಾಡ್ತಿರೋದ್ರನ್ನ ನೋಡಿದಾಗ ನಾವು ಕೂಡ ನಿಮ್ಮ ಮುಂದೆ ಬರಬೇಕಾಗ್ತದೆ ಅನ್ನೋ ರೀತಿಯಲ್ಲಿ ಇವತ್ತು ಕೋಲಾರ ಪ್ರೆಸ್ ಕ್ಲಬ್ಬಲ್ಲಿ ಮುಂದೆ ಬಂದಿದ್ವಿ. ಇವತ್ತು ಪ್ರಜ್ವಲ್ ಅವರ ಒಂದು ಇಶ್ಯೂ ಇವತ್ತು ದೇಶ ಅಲ್ಲ, ವಿದೇಶಗಳಲ್ಲಿ ಕೂಡ ಇದು ಚರ್ಚೆ ಆಗ್ತಾರಂಥವ್ರು. ಮತ್ತು ವಿಶೇಷವಾಗಿ ರಾಜಕಾರಣಿಗಳಂತೇಳಿ ನಾವೇನಿದ್ದೀವಿ, ರಾಜಕಾರಣಿಗಳು ಕೂಡ ಎಲ್ಲೋ ಒಂದು ರೀತಿಯಲ್ಲಿ ನಮ್ಮನ್ನು ಬೇರೆ ರೀತಿಯಲ್ಲಿ ಕಾಣುವಂಥ ಒಂದು ವಾತಾವರಣ ಸೃಷ್ಟಿ ಮಾಡುವಂಥ ಒಂದು ಕೃತ್ಯ ನಡೆದಿದೆ. ಅದನ್ನು ಯಾವ ರೀತಿಯಲ್ಲಿ ನಾವು ಜನರ ಮುಂದೆ ತಗೊಂಡೋಗ್ಬೇಕಾಗ್ತದೆ, ಜನರ ನಂಬಿಕೆಯನ್ನು ಉಳಿಸ್ಕೋಬೇಕಾಗ್ತದೆ ಅನ್ನೋ ಜವಾಬ್ದಾರಿ ಕೂಡ ಸರ್ಕಾರದ ಮುಂದೆ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಏನು ಪ್ರಜ್ವಲ್ ಅವರು ವಿಶೇಷವಾಗಿ ಪೆನ್ ಡ್ರೈವ್ ಅನ್ನೋದನ್ನ ಆಚೆ ಕಡೆ ಬಂದಾದ್ಮೇಲೆ ಸರ್ಕಾರ ಒಂದು ತೀರ್ಮಾನ ತಗೊಂಡು ಆಗ್ಬೇಕಾಗ್ತದೆ. ತನಿಖೆಯಾಗಿ ಯಾರು ತಪ್ಪಿಸ್ತಿದ್ರೆ ಅವ್ರ ಮೇಲೆ ಕ್ರಮ ಆಗ್ಬೇಕಾಗ್ತದೆ. ಸರ್ಕಾರ ಮಾಡೋದು ನಾವು ಸ್ವಾಗತ ಬಯಸ್ತೇವೆ ಅಂತೇಳಿ ಬಿಜೆಪಿ ನಾಯಕರು ಸ್ವಾಗತ ಬಯಸಿದ್ದು ಕೂಡ ನೋಡಿದಿರಿ. ಅದ್ರ ಜೊತೆಗೆ ರಾಜ್ಯ ನಮ್ಮ ಜೆ ಡಿ ಎಸ್ ನಾಯಕರು ಕೂಡ ಅದನ್ನು ಸ್ವಾಗತ ಬಯಸಿದ್ದು ನೋಡಿದ್ವಿ. ಅದಾದ್ಮೇಲೆ ಬರ್ತಾ ಬರ್ತಾ ಅದು ಉಲ್ಟಾ ಹೊಡಿತಾ ಇದೆ. ಎಲ್ಲೋ ಒಂದು ಕಡೆ ವಿಡಿಯೋ ಹಂಚಿಕೆ ವಿರುದ್ಧವಾಗಿ ಮಾತಾಡ್ತಾ ಇರೋದು, ಆಮೇಲೆ ಕಿಂಗ್ ಪಿನ್ ಯಾರು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಂಥದ್ದು, ಇದನ್ನ ನೋಡಿದಾಗ ನನಗೆ ನೆನಪು ಬರ್ತದೆ. ಈಗ ಬಿಜೆಪಿ ನಾಯಕರಾದ ಅಶೋಕ್ ಅವರು ಒಂದು ಮಾತು ಮಾತನಾಡಿದ್ರು, ಅದು ಮಾಡಿರೋದು ತಪ್ಪಿದೆ, ಅವ್ರನ್ನ ಎಂ ಪಿಯಿಂದ ಅನರ್ಥ ಅನರ್ಹಗೊಳಿಸ್ಬೇಕಾಗ್ತದೆ, ಗೆದ್ದರು ಕೂಡ ನಾವು ಅದಕ್ಕೆ ನಾವೇ ಮಾಡಿಸ್ತೇವೆ, ನಾವು ಅದಕ್ಕೆ ವಿರೋಧ ಮಾಡ್ತೇವೆ, ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ದು ಕೂಡ ತಾವು ನೋಡಿದ್ವಿ. ವಿಶೇಷವಾಗಿ ನಮ್ಮ ಜೆ ಡಿ ಎಸ್ ನಾಯಕರು ಕುಮಾರಣ್ಣವರು ಕೂಡ ಉಪ್ಪು ತಿಂದವರು ನೀರು ಕುಡಿಲೇಬೇಕಾಗ್ತದೆ, ತಪ್ಪೇ ಅದು ಮಾಡಿರೋದು ಅಂತ ಹೇಳಿದ್ವಿ. ಇನ್ನೂ ಸ್ವಲ್ಪ ಮುಂದೆ ಹೋಗಿ ನಮ್ಮ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಅವರು ತುಂಬ ಜವಾಬ್ದಾರಿಯಿಂದ ಮಾತಾಡಿದ್ದು ಕೂಡ ನಾನು ಕೇಳಿದ್ದೀನಿ. ನಾನು ಇಷ್ಟೆಲ್ಲ ಆದಮೇಲೆ ತನಿಖೆ ಆಗೋವರೆಗೂ ಎಲ್ಲರೂ ಕೂಡ ಯಾವುದೇ ಹೇಳಿಕೆ ಕೊಡದೆ ತಪ್ಪು ಮಾಡಿರೋದನ್ನ ಮತ್ತು ಹೆಣ್ಮಕ್ಳಿಗೆ ಅವಮಾನ ಮಾಡಿರೋದನ್ನ ತನಿಖೆ ಆಗಿ ತನಿಖೆ ಹೊರಬರೋವರೆಗೂ ಕೂಡ ಸುಮ್ಮನೆ ಇರದೆ ಇವತ್ತು ಮೈತ್ರಿ ಪಕ್ಷಗಳು ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕೂಡ ಒಬ್ಬರನ್ನೊಬ್ಬರು ಡಿಪೆಂಡ್ ಮಾಡ್ಕೊಂಡೆ ಬರ್ತಾವ್ರೆ, ಬದಲಾವಣೆ ಆಗ್ಬಿಟ್ಟವ್ರೆ. ನಿಮಗೆ ಯಾಕೆ ಈ ಥರ ಬುದ್ಧಿ ಬಂತು? ಇದರಿಂದ ಜನತೆಗೆ ಜನತೆಗೆ ಏನು ಸಂದೇಶವನ್ನು ಕೊಡ್ತೀರಿ? ಮತ್ತು ಈಗ ಆಗಿರುವಂಥ ಕೃತ್ಯ ಎಂಥವುದು? ಮತ್ತು ಸಮಾಜದಲ್ಲಿ ಹೆಣ್ಣು ಮಕ್ಕಳು ನಮ್ಮ ಮೇಲೆ ನಂಬಿಕೆ ಬರ್ತದ? ಹೆಣ್ಣು ಮಕ್ಕಳಿಗೆ ಯಾವ ರೀತಿ ನೀವು ಮೈತ್ರಿ ಮೈತ್ರಿ ಪಕ್ಷಗಳು ಒಂದು ನಂಬಿಕೆಯನ್ನು ಉಳಿಸ್ಕೊಂತೀರಿ? ಅದು ಸಾಲದೆ ಇವತ್ತು ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡ್ತೀರಿ. ಏನು ವಿಡಿಯೋ ಹೊರಗಡೆ ಬರಬೇಕಾದ್ರೆ ಕಿಂಗ್ ಪಿನ್ ನಮ್ಮ ಡಿ ಕೆ ಅವರು ಅಂತ ಹೊರಗಡೆ ಬರೋದು ಒಂದು ಕಡೆ ಇರಲಿ, ಈ ಪೆನ್ ಡ್ರೈವ್ ಮಾಡಿದವ್ರು ಯಾರು, ಮಾಡಿದಾದ್ಮೇಲೆ ಯಾರಿಂದ ಆಸೆ ಕಡೆ ಬಂತು? ಸೆಕೆಂಡ್ ಆಗಿರೋದು ಸರಿನಾ? ಆಗಿರೋದ್ರ ಬಗ್ಗೆ ಏನು ಮಾಡಬೇಕು? ಮಾಡಿರೋರು ಯಾರು, ಅವ್ರಿಗೇನು ಶಿಕ್ಷೆ ಆಗಬೇಕು ಅನ್ನೋದನ್ನು ಬಿಟ್ಟು ವಿಷಯನ ಬೇರೆ ಕಡೆ ತಗೊಂಡೋಗಂಥದ್ದು, ಜನರ ಎಲ್ಲೋ ಒಂದು ಕಡೆ ಬೇರೆ ರೀತಿಯಲ್ಲಿ ತಗೊಂಡೋಗೋಕ್ಕೆ ಪ್ರಯತ್ನ ಮಾಡೋಂಥದ್ದು ಈ ಮೈತ್ರಿ ಪಕ್ಷಗಳು ಮಾಡ್ತಾ ಇರೋದು ಇದು ಸರಿಯಿಲ್ಲ. ಡಿ ಕೆ ಶಿವಕುಮಾರ್ ಅವರು ನಮ್ಮ ನಾಯಕರು, ಯಾವುದೇ ಕಾರಣಕ್ಕೂ ಕೂಡ ಇದರಲ್ಲಿ ಯಾವುದೇ ಸಂಬಂಧ ಕೂಡ ಇಲ್ಲ. ಹೌದು, ಸರ್ಕಾರದಲ್ಲಿ ಒಬ್ಬ ಪ್ರಬಲ ಮಂತ್ರಿ ಆಗಿದ್ದಾರೆ, ಇವತ್ತು ರಾಜ್ಯದ ಒಂದು ಗೌರವ ಅವ್ರ ಮುಂದೆ ಇದೆ, ಉಪಮುಖ್ಯಮಂತ್ರಿ ಇದ್ದಾರೆ. ಇವತ್ತು ಸರ್ಕಾರ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಕೂಡ ಈಗ ಆಗಿರೋದನ್ನ ಕಾನೂನು ರೀತಿ ಮಾಡೋದಕ್ಕಾಗಿ ಒಂದು ತನಿಖೆಯ ಸಂಸ್ಥೆಯನ್ನ ಈಗಾಗಲೇ ಮಾಡಿದ್ದಾರೆ. ಅದಕ್ಕೆ ನೀವು ಕೂಡ ಸ್ವಾಗತ ಬಯಸಿದಿರಿ. ಅದು ಮಾಡದೆ ಇವತ್ತು ಸುಮಾರು ಜನ ಹೆಣ್ಣುಮಕ್ಕಳು ಬೀದಿಗೆ ಬಂದಿದ್ದಾರೆ. ಸುಮಾರು ಜನ ಹೆಣ್ಣು ಮಕ್ಕಳು ಇವತ್ತು ದಿನಕ್ಕೊಂದೊಂದು ಕೇಸು ಮುಂದೆ ಹೋಗ್ತಾ ಇದೆ. ಇದರನ್ನ ಯೋಚನೆ ಮಾಡೋದು ಬಿಟ್ಟು ರಾಜಕೀಯವಾಗಿ ಮಾತಾಡೋಂಥದ್ದು ಇದು ಖಂಡನೀಯ. ಮತ್ತೆ ಎಲ್ಲೋ ಒಂದು ಕಡೆ ಜೆ ಡಿ ಎಸ್ನವರು ಕೂಡ ಅವರ ಪಕ್ಷದ ನಾಯಕರ ಬಗ್ಗೆ ಪ್ರಜ್ವಲ್ ಅವರು ಪರವಾಗಿ ಕೂಡ ಅನ್ಬೋದು, ಇಂಥ ತಪ್ಪು ಮಾಡೋಂಥ ವ್ಯಕ್ತಿ ಬಗ್ಗೆ ಇವತ್ತು ಬೀದಿಗೆ ಬಂದು ಹೋರಾಟ ಮಾಡೋಂಥದ್ದು ಇದು ಜನಕ್ಕೆ ಒಳ್ಳೆ ಮೆಸೇಜ್ ಅಲ್ಲ. ಇದು ಆಗಬಾರ್ದು ಅನ್ನೋ ರೀತಿಯಲ್ಲಿ ನಮ್ಮ ನಾಯಕರು ಯಾರೂ ಕೂಡ ಇದು ಮಾಡೋ ಅಂತ ಹೇಳಿದವರಲ್ಲ, ಮಾಡಿರೋ ಆಕ್ಷನ್ ಕೊಡೋದು ಕೊಡ್ತೀವಿ ಅಂತಲೂ ಹೇಳಿಲ್ಲ, ರಾಜಕೀಯವಾಗಿ ಇದನ್ನು ಬಳಸ್ಕೊಂಡಿಲ್ಲ. ರಾಜಕೀಯವಾಗಿ ಬಳಸ್ಕೊಬೇಕಾದ್ರೆ ಪಾರ್ಲಿಮೆಂಟ್ ಎಲೆಕ್ಷನ್ ಮೊದಲೇ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಮೊದಲೇ ಇಶ್ಯೂ ಮಾಡಬಹುದಾಗಿತ್ತು. ಆದರೆ ನಮ್ಮ ನಾಯಕರು ಯಾರು ಕೂಡ ಆ ಕೆಲಸ ಮಾಡಕ್ ಹೋಗದೆ ಇದು ಯಾವಾಗ ಬಂತು, ಬಂದ ಮೇಲೆ ಕಾನೂನು ರೀತಿಯಲ್ಲಿ ಏನು ಮಾಡ್ಬೋದು, ಆ ತಾಯಂದ್ರಿಗೆ ಮಹಿಳೆಯರಿಗೆ ನಂಬಿಕೆ ಬರೋ ರೀತಿಯಲ್ಲಿ ಕಾನೂನಲ್ಲಿ ಏನು ಅವಕಾಶ ಇದೆ ಅದೆಲ್ಲ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನೀವು ರಾಜಕೀಯ ಮಾತಾಡೋದು ಬಿಟ್ಟು, ದಿನ ಪ್ರತಿದಿನ ಪ್ರೆಸ್ ಮೀಟ್ ಮಾಡೋದು ಬಿಟ್ಟು, ನೀವು ತನಿಖೆ ಆಗುವವರೆಗೂ, ನ್ಯಾಯ ಹೊರಬರೋವರೆಗೂ ಕೂಡ ಸುಳ್ಳು ಬಗ್ಗೆ, ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಕುಮಾರ್ ಅವರ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆ ಕೊಡುವಂಥದ್ದನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ. ನಾವು ಕೂಡ ನಮ್ಮ ಪಕ್ಷದ ವತಿಯಿಂದ ಇವತ್ತು ಆ ತಾಯಂದ್ರ ಹೆಣ್ಣು ಮಕ್ಕಳು ಎಷ್ಟು ಜನಕ್ಕೆ ಅನ್ಯಾಯ ಆಗಿದೋ ಅವರ ಪರವಾಗಿ ನಿಲ್ಲುವಂಥ ಕೆಲಸ ನಾವು ಕೂಡ ಮಾಡಬೇಕಾಗ್ತದೆ. ಕಾನೂನು ಒಂದು ಕಡೆ ಆದರೆ ಅವರು ಹೆಣ್ಣು ಮಕ್ಕಳಿಗೆ ಅವರಿಗೆ ಒಂದು ಧೈರ್ಯ ಕೊಡಂಥದ್ದು, ನ್ಯಾಯ ಕೊಡಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗಿದೆ. ಅದರಿಂದ ಅದರಿಂದ ನಾವು ಈ ಮೈತ್ರಿ ಪಕ್ಷದ ನಾಯಕರುಗಳು ಏನು ಇವತ್ತು ದಿನಕ್ಕೊಂದೊಂದು ಹೇಳಿಕೆಗಳು ಕೊಟ್ಕೊಂಡು ಮೊದಲು ನೀವು ಏನು ತೀರ್ಮಾನ ತಗೊಂಡ್ರಿ ಸರಿ ಅಂತ ಮತ್ತೆ ದಿನ ದಿನ ಮತ್ತೆ ಬದಲಾವಣೆ ಮಾಡಿಕೊಂಡು ಮೈತ್ರಿ ಪಕ್ಷದ ನಾಯಕರುಗಳನ್ನ ನಿಮ್ಮ ಮಾಡಿರುವಂತ ನಿಮ್ಮ ಪಕ್ಷದ ಒಬ್ಬ ಮುಖಂಡರು ಮಾಡಿರುವಂಥ ತಪ್ಪನ್ನ ಮುಚ್ಚಿಡುವಂತ ಪ್ರಯತ್ನ, ಜನರ ಎಲ್ಲೋ ಒಂದ್ ಕಡೆ ದಾರಿ ತಪ್ಪಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇರೋದಕ್ಕೆ ನಾವು ಖಂಡನೆ ಮಾಡಬೇಕಾಗ್ತದೆ. ಅದಕ್ಕಾಗಿ ನಾನು ನಿಮ್ಮ ಮುಂದೆ ನಮ್ಮ ಪಕ್ಷದ ಮುಖ್ಯ ನಾಯಕರಾದ ಡಿ ಕೆ ಶಿವಕುಮಾರ್ ಬಗ್ಗೆ ಟೀಕೆ ಮಾಡೋದ್ರ ಬಗ್ಗೆ ನಾವು ವಿಶೇಷವಾಗಿ ಒಂದು ಟೀಕೆ ಮತ್ತೆ ಆ ಟೀಕೆ ಮಾಡೋರಿಗೆ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ.
ನಡೀತಾ ಇದ್ದಂಥ ಕಾಲ ಇಪ್ಪತ್ತಾರನೇ ತಾರೀಕು ಮೊದಲನೇ ಹಂತದ ಮತದಾನ. ಬಹುಶಃ ಅದಕ್ಕೆ ಮುಂಚಿತವಾಗಿ ಒಂದು ಎರಡು ಮೂರು ದಿವಸಗಳ ಮುಂಚೆ ಇದು ಎಲ್ಲೋ ಒಂದ್ ಕಡೆ ಹಾಸನದಲ್ಲಿ ಈ ಪೆನ್ ಡ್ರೈವ್ ಬಿಡುಗಡೆ ಆಗಿ ಅಲ್ಲಿಗೆ ಮಾತ್ರ ಚರ್ಚೆ ಸೀಮಿತವಾಗಿತ್ತು. ಮೊದಲನೇ ಹಂತದ ಮತದಾನ ಮುಗಿದ ನಂತರ ಇದು ಇಡೀ ರಾಜ್ಯವ್ಯಾಪಿ ಚರ್ಚೆಗೆ ಬಂತು. ಅದಾದ್ಮೇಲೆ ದೇಶವ್ಯಾಪಿ, ಇಡೀ ಪ್ರಪಂಚದಾದ್ಯಂತ ನಾವು ಬೇರೆ ಬೇರೆ ದೇಶಗಳಲ್ಲಿ ಕೂಡ ಈ ಒಂದು ಲೈಂಗಿಕ ದೌರ್ಜನ್ಯ ಮತ್ತು ಲೈಂಗಿಕ ಹಗರಣ ಏನ್ ನಡೆದಿದೆ ಇದ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದು, ಚರ್ಚೆ ಮಾಡ್ತಕ್ಕಂಥದ್ದು ಮಾಧ್ಯಮದ ಮೂಲಕ ನಾವು ಕೂಡ ಎಲ್ಲ ನೋಡಿದ್ದೀವಿ. ಬಹುಶಃ ಈ ಒಂದು ಲೈಂಗಿಕ ದೌರ್ಜನ್ಯ ಮತ್ತು ಲೈಂಗಿಕ ಕೃತ್ಯ ಹಗರಣ ಏನಿದೆ, ಪ್ರಪಂಚದಲ್ಲೇ ಅತಿ ದೊಡ್ಡ ಲೈಂಗಿಕ ಹಗರಣ ಅಂತೇಳಿ ನಾನಾದ್ರೂ ಕೂಡ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಅಷ್ಟು ದೊಡ್ಡ ಲೈಂಗಿಕ ಹಗರಣ ನಮ್ಮ ರಾಜ್ಯದಲ್ಲಿ ನಡೆದಂತ ಸಂದರ್ಭದಲ್ಲಿ ಒಂದು ಜವಾಬ್ದಾರಿಯುತ ಸರ್ಕಾರ ಏನ್ ಮಾಡಬಹುದು ಅನ್ನೋದನ್ನ ನಾವೆಲ್ಲ ಯೋಚನೆ ಮಾಡಿದಾಗ ರಾಜ್ಯ ಸರ್ಕಾರದ ಹಂತದಲ್ಲಿ ಒಂದು ಎಸ್ ಐ ಟಿಯನ್ನ ಮಾಡಿ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳನ್ನ ಆ ತಂಡದಲ್ಲಿ ಸೇರಿಸಿ ಈ ತನಿಖೆಯನ್ನ ಪ್ರಾರಂಭ ಮಾಡಿದ್ರು. ಪ್ರಾರಂಭದ ಮೊದಲನೇ ದಿವಸ ಈ ಒಂದು ಲೈಂಗಿಕ ಹಗರಣ ಅಥವಾ ದೌರ್ಜನ್ಯ ಏನ್ ಹೇಳ್ತಿದ್ದೀವಿ ಅಥವಾ ಎಸ್ ಐ ಟಿಯ ನೇಮಕಾತಿ ಏನಾಗಿದೆ, ಇದರ ಬಗ್ಗೆ ಯಾವ ಪಕ್ಷದ ಸಂಸದರು ಈ ಲೈಂಗಿಕ ಹಗರಣದಲ್ಲಿ ಪಾಲ್ಗೊಂಡಿದ್ದಾರೆ ಆ ಪಕ್ಷದ ಅಧ್ಯಕ್ಷರಾಗಿ ಮಾನ್ಯ ಕುಮಾರಸ್ವಾಮಿಯವರು ಈ ಒಂದು ಎಸ್ ಐ ಟಿ ನೇಮಕಾತಿಯನ್ನ ಸ್ವಾಗತ ಮಾಡಿದರು. ಅದಾದ ನಂತರ ಈ ಹಗರಣದ ಬಗ್ಗೆ ಅವರು ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ರು, ಖಂಡಿಸಿದ್ರು. ಉಪ್ಪು ತಿಂದವರು ನೀರು ಕುಡಿತಾರೆ ಅಂತ ಹೇಳಿದ್ರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಪ್ರಜ್ವಲ್ ರೇವಣ್ಣನಿಗೂ ನಮ್ಮ ಕುಟುಂಬಕ್ಕೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ, ಆ ಕುಟುಂಬ ರೇವಣ್ಣನ ಕುಟುಂಬ ಬೇರೆ, ನಮ್ಮ ಕುಟುಂಬ ಬೇರೆ, ಇದಕ್ಕೆ ನಮ್ಮನ್ನ ನೀವು ತಗೊಂಡ್ಬರ್ಬೇಡಿ, ದೇವೇಗೌಡರನ್ನಾಗ್ಲಿ ನಮ್ಮನ್ನಾಗ್ಲಿ ಕೂಡ ಇದರ ಒಂದು ಹಗರಣಕ್ಕೆ ಸಿಲ್ಕ್ ಹಾಕಬೇಡಿ ಅಂತ ಕೂಡ ಮಾಧ್ಯಮದ ಮೂಲಕ ಅವ್ರು ಹೇಳಿದ್ದನ್ನ ನಾವು ನೀವೆಲ್ಲ ಕೂಡ ಸಾಕ್ಷೀಕರಿಸಿದ್ವಿ. ಅದೇ ರೀತಿ ಬಿಜೆಪಿಯವರು ಕೂಡ ಅದು ನಮ್ಮ ಪಕ್ಷಕ್ಕೆ ಸಂಬಂಧಿಸಿದಲ್ಲ, ಅದು ಜೆ ಡಿ ಎಸ್ ಪಕ್ಷದ ಒಬ್ಬ ಸಂಸದರು ಮಾಡಿದಂತ ಕೃತ್ಯ, ನಾವು ಇದನ್ನ ಯಾವತ್ತೂ ಕೂಡ ಇದಂತದನ್ನ ಪ್ರೋತ್ಸಾಹಿಸೋದಿಲ್ಲ, ಇದನ್ನ ನಾವು ಕೂಡ ಖಂಡಿಸ್ತೀವಿ, ಇದು ತನಿಖೆ ಆಗ್ಬೇಕು, ಇದರಿಂದ ತನಿಖೆಯಿಂದ ಸತ್ಯಾಂಶ ಹೊರಗೆ ಬರಬೇಕು ಅಂತ ಹೇಳಿದ್ರು. ಆಗ ನಾವು ಕೂಡ ಇಲ್ಲ, ಒಳ್ಳೆ ದಾರಿಯಲ್ಲಿ ಇವತ್ತು ಸಾಗ್ತಾ ಇದೆ, ಈ ರೀತಿಯ ಪ್ರಕರಣಗಳು ನಾವು ನೋಡ್ಲೇ ಇಲ್ಲ, ನಾವು ಕಂಡೇ ಇಲ್ಲ ಅಂತ ಒಂದು ಪ್ರಕರಣ ಆಗಿದೆ. ಇಂಥ ಸಂದರ್ಭದಲ್ಲಿ ಪಕ್ಷ, ಜಾತಿ, ಧರ್ಮ ಎಲ್ಲವನ್ನ ಹೊರಗಿಟ್ಟು ಒಂದು ನಿಷ್ಪಕ್ಷಪಾತವಂತ ತನಿಖೆ ಆಗ್ಬೇಕು ಅಂತೇಳಿ ಇವತ್ತು ವಿರೋಧ ಪಕ್ಷದವರು ಕೂಡ ಸ್ವಾಗತ ಮಾಡಿರೋದನ್ನ ನೋಡಿದ್ರೆ ಇದು ಸರಿದಾರಿಯಲ್ಲಿ ಹೋಗ್ಬೋದು ಅಂತೇಳಿ ನಾವೆಲ್ಲ ಕೂಡ ಭಾವಿಸ್ಕೊಂಡಿದ್ವಿ.